ನೇತ್ರಾವತಿ ನದಿ ತೀರದ ಪ್ರಕರಣಕ್ಕಂತೂ ದಿನಕ್ಕೊಂದು ಟ್ವಿಸ್ಟ್ಗಳು ಸಿಗ್ತಾ ಇದ್ದಾವೆ. ಈಗ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿದೆ. SIT ರಚನೆಗೂ ಮುನ್ನ ಸುಪ್ರೀಂ ಕದ ತಟ್ಟಿದ್ದಂತ ತಿಮರೋಡಿ ಗ್ಯಾಂಗ್. ಇದಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ಕೂಡ ಒಂದು ಫೋಟೋ ರಿಲೀಸ್ ಆಗಿತ್ತು, ನೀವು ಗಮನಿಸಿದ್ರಿ. ಅದು ಜಯಂತ್ ಟಿ ಅವರೇ ಸ್ವತಃ ಫೋಟೋವನ್ನ ಕೊಟ್ಟಿದ್ರು. SIT form ಆಗೋದಕ್ಕೂ ಮುಂಚೆನೆ ನೋಡಿ ಸುಪ್ರೀಂ ಕೋರ್ಟ್ ಹೋಗಿದ್ರು ತಿಮರೋಡಿ ಗ್ಯಾಂಗ್. ಸುಪ್ರೀಂ ಕೋರ್ಟ್ ಮೂಲಕ ಸಮಾಧಿ ಶೋಧಕ್ಕೆ ಮುಂದಾಗಿತ್ತು. ಆದ್ರೆ ಅರ್ಜಿ ವಜಾಗೊಂಡಿತ್ತು. ಅಲ್ಲಿ ಕಳೆದ ಮೇ ತಿಂಗಳಲ್ಲಿ ಅರ್ಜಿ ವಜಾಗೊಳಿಸಿರುವಂತಹ ಸುಪ್ರೀಂ ಕೋರ್ಟ್ ಮೇ 5ನೇ ತಾರೀಕು 2025ರಂದು ಅರ್ಜಿ ವಜಾಗೊಂಡಿತ್ತು ಸುಪ್ರೀಂನಿಂದ. ಸ್ಥಳೀಯವಾಗಿ ಎಫ್ಐಆರ್ ಆಗದೆ ತನಿಖೆ ಸಾಧ್ಯವಿಲ್ಲ ಅಂತ ಕೋರ್ಟ್ ಹೇಳಿತ್ತು. ಕೇಂದ್ರ, ರಾಜ್ಯ ಸರ್ಕಾರ, ಪೊಲೀಸ್ ಇಲಾಖೆ ಇತರರನ್ನ ಪ್ರತಿವಾದಿಗಳಾಗಿಸಿ ಸಲ್ಲಿಕೆ ಮಾಡಿದ್ದಂಥ ಅರ್ಜಿ ಆಗಿತ್ತು, ರಿಟ್ ಅರ್ಜಿ. ಅದನ್ನ ವಜಾ ಮಾಡಿತ್ತು ಸುಪ್ರೀಂ ಕೋರ್ಟ್. ಸ್ಥಳೀಯವಾಗಿ ಅಲ್ಲಿ ಕಂಪ್ಲೇಂಟ್ ದಾಖಲಾಗಬೇಕು, ಎಫ್ಐಆರ್ ದಾಖಲಾಗಬೇಕು, ತನಿಖೆ ಆಗಬೇಕು, ಅದ್ಯಾವುದೂ ಆಗದೇನೆ ಹೇಗೆ ಸುಪ್ರೀಂ ಕೋರ್ಟ್ನಲ್ಲಿ ಇದು ನಿಲ್ಲುತ್ತೆ ಅಂತ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ರು. ಹೀಗಾಗಿ ಅಲ್ಲಿ ಅರ್ಜಿ ವಜಾಗೊಂಡಿತ್ತು. ಸುಪ್ರೀಂ ಕೋರ್ಟ್ ಹಿರಿಯ ವಕೀಲ ಧನಂಜಯ ಕೆವಿ ಅವರಿಂದ ರಿಟ್ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಅಂದ್ರೆ ನೋಡಿ, ಇಲ್ಲಿ ರಾಜ್ಯದಲ್ಲಿ SIT form ಆಗೋದಕ್ಕೂ ಮುಂಚೆನೆ ಸುಪ್ರೀಂ ಕೋರ್ಟ್ಗೆ ಹೋಗಿ ಇವರು ಅಲ್ಲೂ ಕೂಡ ಈ ವಿಚಾರಣೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು SIT ಆಗಬೇಕು ಅಂತಾನೋ ಅಥವಾ ಇದಕ್ಕೆ ಇಂಥದ್ದು ಏನಿದೆ ಕಾರ್ಯಾಚರಣೆ, ನಾವು ಅಲ್ಲಿ ಹೋಗಿ ಗುಂಡಿ ಅಗೆಯೋದಕ್ಕೆ ಪರ್ಮಿಷನ್ ಕೊಡಬೇಕು ಪೊಲೀಸರಿಗೆ ಅಂತಾನು ಹೀಗೆಲ್ಲ ಒಂದಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ರಿಟ್ ಅರ್ಜಿಯನ್ನು ಕೂಡ ಹಾಕ್ಕೊಂಡಿದ್ರು. ಆದರೆ ಆ ಅರ್ಜಿ ಅವತ್ತು ವಜಾಗೊಂಡಿತ್ತು. ಯಾವಾಗ? ಮೇ 5ನೇ ತಾರೀಕು, ಇದೇ ವರ್ಷ 2025ರಲ್ಲೇ ಮೇ 5ನೇ ತಾರೀಕು ರಿಟ್ ಅರ್ಜಿಯನ್ನು ಹಾಕ್ಕೊಂಡಿದ್ರು. ಅದು ಕೋರ್ಟ್ನಲ್ಲಿ ವಜಾಗೊಂಡಿತ್ತು ಕೂಡ. ತದನಂತರದಲ್ಲಿ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ಕೂಡ ಸೂಚನೆ ಕೊಟ್ಟಿತ್ತು ಕೋರ್ಟ್. ಅಂದ್ರೆ ಅಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆಯಿಂದಾನೇ ಎಲ್ಲವೂ ಶುರು ಆಗಬೇಕು ಅಂತ. ಕೊನೆಗೆ ಅಲ್ಲಿ ಕಂಪ್ಲೇಂಟ್ ದಾಖಲಾಯಿತು, FIR ಆಯಿತು, ರಾಜ್ಯ ಸರ್ಕಾರಕ್ಕೂ ಕೂಡ ಮನವಿ ಬಂತು, ಮಹಿಳಾ ಆಯೋಗಕ್ಕೂ ಕೂಡ ಒಂದು ಅರ್ಜಿಯನ್ನು ಹಾಕ್ಕೊಂಡಿದ್ರು, ಮನವಿ ಪತ್ರವನ್ನ ಸಲ್ಲಿಕೆ ಮಾಡಲಾಗಿತ್ತು. ಹೀಗೆ ನೂರಾರು ಶವಗಳನ್ನ ಹೂತಾಕಲಾಗಿದೆ, ಇಲ್ಲಿ ಅತ್ಯಾಚಾರ ಹೆಚ್ಚಾಗಿದ್ದಾವೆ, ಹೀಗೆಲ್ಲ ಒಂದಷ್ಟು ಆರೋಪಗಳನ್ನ ಇಟ್ಕೊಂಡು ಮಹಿಳಾ ಆಯೋಗಕ್ಕೂ ಕೂಡ ಪತ್ರ ಬಂದಿತ್ತು. ತದನಂತರದಲ್ಲಿ SIT form ಮಾಡೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯನವರು ನಿರ್ಧಾರ ತೆಗೆದುಕೊಂಡ್ರು, ಆದೇಶ ಬಂತು. ಕೊನೆಗೂ SIT ಅಧಿಕಾರಿಗಳು ಈ ಒಂದು ತನಿಖೆಯನ್ನ ಕೈಗೆತ್ಕೊಂಡು ಧರ್ಮಸ್ಥಳದ ಸುತ್ತಮುತ್ತ ಯಾರ್ಯಾರು ಈ ಕೇಸ್ನಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟಿದ್ದಾರೆ, ಯಾರು ವಕೀಲರು, ಹೋರಾಟಗಾರರು, ತಿಮ್ರೋಡಿಯವರು ಪ್ರತಿಯೊಬ್ಬರನ್ನು ಕೂಡ ಕರೆಸಿ ವಿಚಾರಣೆ ಮಾಡಿದ್ರು. ಈಗ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ ಈ ಪ್ರಕರಣಕ್ಕೆ.